Hello, welcome to Poojas lifestylekannadavlog. Hello, welcome to part 2 of payana. Yes, ಇದು ಹೋದ ವಿಡಿಯೋದಲ್ಲಿ ಹೇಳಿದಾಗೆ ಪಾರ್ಟ್ 2. ಈ ಪಾರ್ಟ್ 2 ಅಲ್ಲಿ ಏನೇನೆಲ್ಲ ಇದೆ ನೋಡೋಣ ಬನ್ನಿ.
15th century ADನಲ್ಲಿ ಸಿಕ್ಕಿರೋದು ವೀರಭದ್ರ ಅಂತ ಶಿಲೆ. ಎಷ್ಟು ಚೆನ್ನಾಗಿ ಡೀಟೇಲಿಂಗ್ ಆಗಿ ಕೆತ್ತಿದ್ದಾರೆ ನೋಡಿ. ಇದು ವರಾಹ ಸ್ವಾಮಿ.
ಇದೇನು ಇವಾಗ ನೀವೆಲ್ಲ ನೋಡ್ತಿದ್ದೀರಲ್ವ, ಇದೆಲ್ಲ ಹಳೆ ಕಾಲದಲ್ಲಿ ಬಳಸ್ತಿದ್ದಂಥ ವಸ್ತುಗಳು. ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂದರೆ ಮಸಾಲೆ ಡಬ್ಬಿ ಆಗಿರ್ಬೋದು, ಹಾಗೆಯೇ ನಮ್ಮ ಕಡೆ ಒತ್ತು ಶಾವಿಗೆ ಅಂತ ಮಾಡ್ತಾರೆ, ಅದೆಲ್ಲ ಹಳೆ ಕಾಲದಲ್ಲಿ ಹೇಗಿತ್ತು, ಕಬ್ಬಣದಲ್ಲಿ ಮರದಲ್ಲಿ ಯಾವ ರೀತಿ ಇರ್ತಿತ್ತು, ಬೆಣ್ಣೆ ಸ್ಟೋರ್ ಮಾಡುವಂಥ ಡಬ್ಬ, ಹಾಗೆಯೇ ಚಪಾತಿ ಲಟ್ಸೋದು, ಆಮೇಲೆ ಇಂಥದ್ದೇನೆ ಹಳೆಯ ಕಾಲದಲ್ಲಿ ಏನೇನೆಲ್ಲ ಯೂಸ್ ಮಾಡ್ತಿದ್ರು ಅಂದರೆ 2-3 ಥರ ಸಾರು ಮಾಡಿದಾಗ ಅದನ್ನು ತೊಗೊಂಡೋಗೋದಕ್ಕೆ ಈಗ ಬಕೆಟ್ಗಳಿದ್ದಾವೆ. ಫಸ್ಟ್ ಈ ರೀತಿ ನಾಲ್ಕು ನಾಲ್ಕು ಅಟ್ಯಾಚ್ ಬಟ್ಲು ಥರ ಇರ್ತಿತ್ತು. ಟೀ ಕಾಫಿ ಸಪ್ಲೈ ಮಾಡುವಂಥ ಒಂದು ಕಪ್ಸ್ ಆಗಿರಬಹುದು, ಇದು ಈರುಳ್ಳಿ ಪುಟ್ಟಿ ಥರ ಆಗಿರ್ಬೋದು. ಇದೆಲ್ಲ ಹಳೆಯ ಕಾಲದಲ್ಲಿ ಬಳಸ್ತಿದ್ದಂಥದ್ದು, ಈಗೆಲ್ಲ ಯಾರೂ ಬಳಸೋದಿಲ್ಲ. ಇದು ನೋಡಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಇದು ಬಂದ್ಬಿಟ್ಟು ಆಗಿನ ಕಾಲದಲ್ಲಿ ಮೀನು ಹಾಗೆಯೇ ಏಡಿ ಎಲ್ಲ ಹಿಡಿಯೋದಕ್ಕೆ ಬಳಸ್ತಿದ್ದಂಥ ವಸ್ತುಗಳು ಇಲ್ಲಿರೋಂಥದ್ದೆಲ್ಲ.
ಅದೆಷ್ಟು ಚೆನ್ನಾಗಿ ಮೇಲ್ಗಡೆ ಒಳ್ಳೆ ಹುಲ್ಲು ಹುಲ್ಲು ಥರ ಬೆಳಕಿಗೆ ಬಿದ್ದರೆ ಇದು ಆಗಿನ ಕಾಲದ ಅಂಡೆ ಅನಿಸುತ್ತೆ. ಇದು ಬೆಣ್ಣೆ ಕಡಿಯೋದು, ಇದು ಬೆಣ್ಣೆ ಮಜ್ಜಿಗೆ ಮಜ್ಜಿಗೆ ಕಡ್ದು ಬೆಣ್ಣೆ ಬಳಸ್ತಾರಲ್ಲ.
ಇದು ನೋಡಿ ಆಗಿನ ಕಾಲದಲ್ಲಿ ಚಿನ್ನನ ವೆಯ್ಟ್ ಚೆಕ್ ಮಾಡೋದಕ್ಕೆ ಅಂತ ಬಳಸ್ತಿದ್ದಂಥ ತಕ್ಕಡಿ ಇದು. ಈಗೆಲ್ಲ ವೆಯ್ಟ್ ಮಿಷಿನ್ಗಳಿದ್ದಾವೆ.
ಇದಕ್ಕೆ ಹೇಳೋದು ಸೇರು ಪಾವು ಚಟಾಕು.
ಇದು ಬಂದ್ಬಿಟ್ಟು ಮರದ ಬಟ್ಲು, ಹಾಗೆಯೇ ಕುಟಾಣಿ, ಹಾಗೆಯೇ ಕಲ್ಲಲ್ಲಿ ಮಾಡಿರುವಂಥ ಸಾಂಬ್ರಾಣಿ ಬಟ್ಲು. ಆಲ್ಮೋಸ್ಟ್ ಆಗಿನ ಕಾಲದಲ್ಲೆಲ್ಲ ಕಲ್ಲು, ಆಮೇಲೆ ಮರ, ಹಾಗೆ ಹಿತ್ತಾಳೆ ಇಂಥದ್ರಲ್ಲೇ ಜಾಸ್ತಿ ಪದಾರ್ಥಗಳನ್ನ ಮಾಡಿ ಉಪಯೋಗಿಸ್ತಿದ್ದಿದ್ದು. ಈಗೆಲ್ಲ ಸ್ಟೀಲು, ನಾನ್ ಸ್ಟಿಕ್ ಆ ರೀತಿ ಬಂದಿದೆ. ಬಟ್ ಹಳೆ ಕಾಲದಲ್ಲೆಲ್ಲ ಹಿತ್ತಾಳೆ, ಮರ, ಕಲ್ಲು ಇಂಥದ್ರಲ್ಲೇ ಮಾಡಿ ಬಳಸ್ತಿದ್ದಿದ್ದು ಜಾಸ್ತಿ.
ತೆಪ್ಪ.
ನೋಡಿ ಇದೆಲ್ಲ ಎಂಥ ಆ್ಯಂಟಿಕ್ ಕಲೆಕ್ಷನ್ಸ್ಗಳು. ಇದು ತೆಪ್ಪ, ನಮಗೆ ತಲಕಾಡಿಗೆಲ್ಲ ಹೋದರೆ ನೋಡೋದಕ್ಕೆ ಸಿಕ್ಕತ್ತೆ.
ಆಗಿನ ಕಾಲದಲ್ಲಿ ಕ್ಯಾಮ್ರಾ ಹೇಗಿತ್ತು ಅಂತ ನೋಡಿ. ಇದೆಲ್ಲ ಬಂದ್ಬಿಟ್ಟು ಟೈಪಿಂಗ್ ಮಿಷಿನ್, ಹಾಗೆಯೇ ಟೈಪಿಂಗ್ ಏನೇನು ರೈಟರ್ ಎಲ್ಲ ಬರುತ್ತಲ್ವ ಅದಿದು ನೋಡಿ. ಆಗಿನ ಕಾಲಕ್ಕೂ ಈ ಕಾಲಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ. ಇದನ್ನೆಲ್ಲ ನೋಡೋದಕ್ಕೆ ಸಿಕ್ಕದೆ ತುಂಬ ಅಪರೂಪ. ಅಂಥದ್ರಲ್ಲಿ ಇಲ್ಲಿ ಮ್ಯೂಸಿಯಂ ಮಾಡಿ ಇಟ್ಟಿರೋದು ತುಂಬಾ ಖುಷಿಯಾಗುತ್ತೆ. ಯಾಕಂದರೆ ಮಕ್ಕಳಿಗೆಲ್ಲ ತೋರಿಸ್ಬೋದು, ನೋಡಿ ಹಳೆ ಕಾಲದಲ್ಲಿ ಈ ರೀತಿ ಇತ್ತು, ಈಗ ಈ ರೀತಿ ಎಲ್ಲ ಬಂದಿದೆ ಅಂತ ಹೇಳಿ ತೋರಿಸೋದಕ್ಕೆ ತುಂಬ ಒಂದು ಎಕ್ಸಾಂಪಲ್ ಆಗುವಂಥ ಒಂದು ಮ್ಯೂಸಿಯಂ ಇದು. ಇದೆಲ್ಲ ನೋಡಿ, ಆಗಿನ ಕಾಲದಲ್ಲಿ ಏನಾದರೂ ಬರೀಬೇಕು ಅಂತ ಅಂದರೆ ಬುಕ್ಕು ಪೆನ್ನು ಇಲ್ದಿರೋ ಟೈಮಲ್ಲಿ ತಾಳೆಗರಿ ಅಂತ ಬರ್ತಿತ್ತು ಆಗ. ಅದರಲ್ಲಿ ಈ ಥರ ಎಲ್ಲ ಬರ್ದು ಎತ್ತಿಡ್ತಿದ್ರಂತೆ. ಅಂದರೆ ಮುಂದೆ ಮುಂದೆ ಬರುವಂಥ ಒಂದು ಜನ್ರೇಷನ್ಗೆ ತುಂಬ ಹೆಲ್ಪ್ಫುಲ್ ಆಗಲಿ ಅಂತ ಹೇಳ್ಬಿಟ್ಟು ಆ ಥರ ಅದು ತಾಳೆಗರಿಯಲ್ಲಿ ಬರೆದಿರುವಂಥ ಸಮ್ ಇನ್ಫಾರ್ಮೇಷನ್ಸ್ ಅದು.
ಹಂಗೆ ನಡೀರಿ.
ಇದು ಹಳೇ ಪತ್ರಿಕೆಗಳು, ಅಂದರೆ ನ್ಯೂಸ್ ಪೇಪರ್ಸ್ಗಳು. ಈ ರೀತಿ ತುಂಬ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಲೆಟರ್ಸ್ಗಳು ಎಲ್ಲನೂ ಅಲ್ಲಿಟ್ಟಿದ್ದಾರೆ.
ಇದು ನೋಡಿ, ಪುಟ್ಟಣ್ಣ ಜೀವನ ಚರಿತ್ರೆ ಇದು.
ಇವಾಗ ತೋರಿಸ್ತಿರುವಂಥ ಪೇಂಟಿಂಗ್ಸ್ ಎಲ್ಲನೂ ಸಹ ಮಾಡಿರೋದು ರಾಜ ರವಿ ವರ್ಮಾ ಅವರು ಮಾಡಿರುವಂಥ ಬ್ಯೂಟಿಫುಲ್ ಪೇಂಟಿಂಗ್ಸ್ ಇದು. ಎಷ್ಟು ನೀಟಾಗಿ ಡೀಟೇಲಿಂಗಾಗಿ ಪೇಂಟ್ ಮಾಡಿದ್ದಾರೆ ಅಂತ ನೋಡಿ. ಕೆಲವೊಂದೊಂದನ್ನು ಗ್ಲಾಸ್ ಒಳಗಿಟ್ಟಿದ್ರು. ಅದು ಲೈಟ್ಗೆ ನಮ್ಮ ಫೋನ್ಗೆ ಯಾವುದು ಸಹ ನೀಟಾಗಿ ಫೋಕಸ್ ಆಗ್ತಿರ್ಲಿಲ್ಲ, ಅಂದರೆ ರಿಫ್ಲೆಕ್ಟ್ ಆಗ್ತಿತ್ತು ನಮ್ಮ ಪಿಕ್ಚರೇನೇ ಆ ಗ್ಲಾಸ್ ಮೇಲೆಲ್ಲ. ಕೆಲವೊಂದೊಂದನ್ನು ಇದೇ ರೀತಿ ನೋಡಿ, ನಮ್ಮಮ್ಮ ಎಲ್ಲ ಓಡಾಡ್ತಿರೋದೆಲ್ಲ ರಿಫ್ಲೆಕ್ಟ್ ಆಗ್ತಿದೆ.
ಇದು ಸೋಡಾ ಮೇಕರ್, ಇದು ವೈನ್.
ಇದು ಆಗಿನ ಕಾಲದಲ್ಲೆಲ್ಲ ವೈನ್ ಸ್ಟೋರ್ ಮಾಡ್ತಿದ್ರಲ್ಲ, ಆ ಒಂದು ವೈನ್ ಸ್ಟೋರೇಜ್ ಅದು.
ಬರ್ಬಿಡಿ ಈ ಕಡೆ.
ಇದೆಲ್ಲ ನೋಡಿ ಕಾಯಿನ್ಸ್ಗಳು, the varieties of ಕಾಯಿನ್ಸ್ನ ಅವ್ರು ಇಟ್ಟಿದ್ದಾರೆ.
ತೆಗ್ದಾ ನೀಟಾಗೆ?
ಇದನ್ನೇನು ನೋಡ್ತಿದ್ರೆ ಇದೆಲ್ಲ ಕರೆನ್ಸಿಗಳು, ಅಂದರೆ ಬೇರೆ ಬೇರೆ ದೇಶದ ಕರೆನ್ಸಿ ನೋಟ್ಗಳನ್ನ ಇವರು ಸ್ಟೋರ್ ಮಾಡಿ ಇಟ್ಟಿದ್ದಾರೆ. ಪಾಕಿಸ್ತಾನದಾಗಿರ್ಬೋದು, ನೇಪಾಳ ಆಗಿರ್ಬೋದು, ಇದೇ ರೀತಿ ಬೇರೆ ಬೇರೆ ದೇಶದ ಕರೆನ್ಸಿ ನೋಟ್ಗಳನ್ನ ಇಲ್ಲೆಲ್ಲ ನೀಟಾಗಿ ಸ್ಟೋರ್ ಮಾಡಿ ಇಟ್ಟಿದ್ದಾರೆ. ಇದೆಲ್ಲ ರೂಪಾಯಿ ಕಾಯಿನ್ಸು, ನಮ್ಮ ದೇಶದ್ದು, ಬೇರೆ ಹೊರ ದೇಶದ್ದು ಎಲ್ಲ ಕಾಯಿನ್ಸ್ಗಳನ್ನ, ಅಂದರೆ ಕರೆನ್ಸಿ ಕಾಯಿನ್ಸ್ಗಳನ್ನೆಲ್ಲ ನೀಟಾಗಿ ಈ ರೀತಿ ಡಿಸೈನ್ ಮಾಡಿ ಇಟ್ಟಿದ್ದಾರೆ ಇಲ್ಲಿ. ಎಲ್ಲ ಆಗಲೇ ಹೇಳಿದ್ನಲ್ಲ ನಾನು, ಹಳೆ ಕಾಲದ ವಿಗ್ರಹಗಳನ್ನೆಲ್ಲ ನೀಟಾಗಿ ಸ್ಟೋರ್ ಮಾಡಿ ಇಟ್ಟಿದ್ದಾರೆ ಅಂತೇಳಿ, ಆ ಒಂದು ವಿಗ್ರಹಗಳದು. ಹಾಗೆಯೇ ವೆಪನ್ಸ್ಗಳು, ಆಗಿನ ಕಾಲದಲ್ಲಿ ಏನೇನೆಲ್ಲ ವೆಪನ್ಸ್ನ ಯೂಸ್ ಮಾಡ್ತಿದ್ರು, ಕತ್ತಿಗಳಾಗಿರ್ಬೋದು, ಹಾಗೆಯೇ ಗನ್ಗಳಾಗಿರ್ಬೋದು, ಎಲ್ಲನೂ ಇಲ್ಲಿ ನೀಟಾಗಿ ಇಟ್ಟಿದ್ದಾರೆ. ತುಂಬ ಯೂನಿಕ್ ಕಲೆಕ್ಷನ್ಸ್ಗಳನ್ನೆಲ್ಲ ಸ್ಟೋರ್ ಮಾಡಿ ಇಟ್ಟಿದ್ದಾರೆ. ನೋಡಿದ್ರೆ ಇನ್ನೊಂದು ಸತಿ ನೋಡಬೇಕು ಅನ್ನೋಷ್ಟು ಖುಷಿ ಆಗುತ್ತೆ. ಫೈನಲಿ ಮ್ಯೂಸಿಯಮ್ನೆಲ್ಲ ನೋಡಿಕೊಂಡು ಹೊರಗಡೆ ಬರೋಷ್ಟರಲ್ಲಿ 6, 6:30 ಆಗಿತ್ತು ಟೈಮ್. ಈ ಒಂದು ಪಯಣ ಮ್ಯೂಸಿಯಮಿನ ಒಂದು ವ್ಲಾಗ್ ಹೇಗಿತ್ತು ಅಂತ ತಿಳಿಸಿ ನನಗೆ ಕಾಮೆಂಟಲ್ಲಿ. ಪಾರ್ಟ್ 1 ಹಾಗೆ ಪಾರ್ಟ್ 2 ಎರಡೂ ಸಹ ನೀವು ನೋಡ್ಕೊಂಡು ಬಂದು ಹೇಗಿತ್ತು ಅಂತೇಳಿ ಕಾಮೆಂಟ್ ಮಾಡಿ ತಿಳಿಸಿ. ಅದೇ ರೀತಿ ಕನ್ನಡ ವ್ಲಾಗ್ಗೋಸ್ಕರ ನನ್ನ ಒಂದು ಯೂಟ್ಯೂಬ್ ಚಾನಲ್ ಅಂದರೆ Pooja's lifestyle Kannada ವ್ಲಾಗನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬೇಕಾದ್ರೆ ಇನ್ನೊಂದು ಬರೋ ವರ್ಷ ಬೇಕಾದ್ರೆ ಬಿಟ್ಕೊಂಡು ನೋಡೋದು ಪೂಜಾ. ಅವೆಲ್ಲ ಫುಲ್ ಗೋಡೆ ಹತ್ತು ಬಿಟ್ಟಿರ್ತದು.
ಹೊರಗಡೆನೂ ಅಷ್ಟೇ ಪ್ಲ್ಯಾಂಟ್ಸ್ನ, ಗಾರ್ಡನಿಂಗ್ನ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಹೊರಗಡೆ ಬಂದ ತಕ್ಷಣ ಫುಲ್ ಗ್ರೀನರಿನ ನೋಡೋದಕ್ಕೆ ಸಿಕ್ಕತ್ತೆ ನಿಮಗೆ. ವೆರೈಟೀಸ್ ಆಫ್ ಪ್ಲ್ಯಾಂಟ್ಸ್ನ ಇವರು ನೆಟ್ಟಿದ್ದಾರೆ ಅಲ್ಲೆಲ್ಲ. ಹೊರಗಡೆನೂ ಪೀಸ್ಫುಲ್ಲಾಗಿ ಚೆನ್ನಾಗಿದೆ. ಮತ್ತೊಂದು ವಿಡಿಯೋನಲ್ಲಿ ಸಿಗ್ತೀನಿ. See you guys.